ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ ದಿನದ ಅಂಗವಾಗಿ ಸಮಸ್ತ ನಾಡಿನ ಜನತೆಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಮತ್ತು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ವೇದಿಕೆಯಲ್ಲಿ ಆಸೀರಾಗಿರ್ತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ ತಾಲೂಕು ದಂಡಾಧಿಕಾರಿಗಳು ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಶ್ರೀಮತಿ ಗೀತಾರವರೇ ವೇದಿಕೆಯಲ್ಲಿ ಹಾಸೀನಾಗಿರ್ತಕ್ಕಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರೇ ವೇದಿಕೆಯಲ್ಲಿ ಆಸೀನಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ವೇದಿಕೆಯ ಒಂದು ಮುಂಭಾಗದಲ್ಲಿ ಹಸೀನರಾಗಿರ್ತಕ್ಕಂಥ ಎಲ್ಲ ತನ್ನ ಪ್ರೀತಿಯ ಮಕ್ಕಳೇ ಶಿಕ್ಷಕ ವೃಂದದವರೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಈಗಾಗಲೇ ತಾಲೂಕು ದಂಡಾಧಿಕಾರಿಗಳು ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನುಡಿದಿದ್ದಾರೆ ಆತ್ಮೇಲೆ ನಾವೆಲ್ಲರೂ ಭಾರತೀಯರು ಈ ಅಖಂಡ ಭಾರತದಲ್ಲಿ ಈ ಅಖಂಡ ಭಾರತದ ಒಂದು ಮಡಲಲ್ಲಿ ಬರೀತಾ ಇರ್ತಕ್ಕಂಥವರು ನಾವು ಈ ಅಖಂಡ ಭಾರತದ ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಈ ಅಖಂಡ ಭಾರತವನ್ನು ಅನೇಕ ರಾಜಮನೆತನಗಳು ಆಳ್ವಿಕೆಯನ್ನು ನಡೆಸಿತು ಈ ರಾಜಮನೆತನಗಳ ನಂತರ ಸುಮಾರು ಇನ್ನೂರು ವರ್ಷಕ್ಕಿಂತ ಮೇಲ್ಪಟ್ಟು ಈ ಭಾರತವನ್ನು ಆಳ್ವಿಕೆಯನ್ನು ನಡೆಸಿದಂತವರು ಬ್ರಿಟಿಷರು ಬ್ರಿಟಿಷರ ಆಳ್ವಿಕೆಯನ್ನು ನಾವು ನೆನೆಸ್ಕೊಂಡಾಗ ಚರಿತ್ರೆ ಒಂದು ಇತಿಹಾಸದ ಒಂದು ಪಟುಗಳನ್ನು ನಮ್ಗೆ ಏನ ನೆನಪು ಮಾಡಿಕೊಡ್ತದೆ ಅಂತ ಹೇಳಿದ್ರೆ ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು ಸುಭಾಷ್ ಚಂದ್ರ ಬೋಸ್ ಹೇಳೋದು ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡಿಸ್ತೇನೆ ಅಂತ ಹೇಳಿದ್ರು ಬಾಲಗಂಗನಾಥ್ ತಿಲಕ್ ಅವರು ಕೊಟ್ಟರು ಸಂದೇಶ ಸ್ವರಾಜ ನನ್ನ ಆ ಜನ್ಮ ಸಹ ಹಾಕು ಅದನ್ನು ಪಡೆದೇ ತೆತ್ತೇನೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು ಗಾಂಧೀಜಿ ಅವರು ಹೇಳಿದ್ರು ಡೂ ಆರ್ ಡೈ ದೇಶಕ್ಕಾಗಿ ದುಡಿ ಇಲ್ಲಾಂದ್ರೆ ಮಡಿ ಈ ಎಲ್ಲ ಸಂದೇಶಗಳೊಂದಿಗೆ ತಮ್ಮ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ ಅನೇಕ ಮಹನೀಯರ ಒಂದು ತ್ಯಾಗ ಬಲಿದಾನಗಳ ಮೂಲಕ ಇವತ್ತು ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ವಿ ಆತ್ಮೀಯರ ಒಂದು ವಿಚಾರವನ್ನು ತಾವು ಮಂತಟ್ಟು ಮಾಡ್ಕೋಬೇಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಆದ್ರೆ ಸ್ವಾತಂತ್ರ್ಯ ಬಂತು ಅಂತ ಸಂತೋಷ ಬಿಟ್ಟರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇತ್ತು ಒಂದು ಕಡೆ ನಿರುದ್ಯೋಗ ಮತ್ತೊಂದು ಕಡೆ ಅನಕ್ಷರತೆ ಮತ್ತೊಂದು ಕಡೆ ಜನಸಂಖ್ಯಾ ಸ್ಫೋಟ ಇದಕ್ಕಿಂತ ಮೇಲಾಗಿ ಭಾರತಕ್ಕೆ ತನ್ನದೇ ಆದಂತ ಒಂದು ಸಂವಿಧಾನ ಬೇಕಾಗಿತ್ತು ಒಂದು ಅಂಶವನ್ನು ತಮ್ಮನ್ನು ನಾನು ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೇನೆ ಬ್ರಿಟಿಷರ ಆಳ್ವಿಕೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಿರಬೇಕಾದ್ರೆ ಬ್ರಿಟಿಷರ ಭಾರತದ ಬಗ್ಗೆ ಒಂದು ವ್ಯಾಖ್ಯಾನ ಮಾಡಲು ಭಾರತೀಯರಿಗೆ ಯಾಕೆ ಸ್ವಾತಂತ್ರ್ಯ ಏನಕ್ಕೆ ಬೇಕು ಸ್ವಾತಂತ್ರ್ಯ ಅವರಿಗೆ ಬೇಕಾಗತಕ್ಕಂಥ ಒಂದು ಸಂವಿಧಾನವನ್ನು ರಚಿಸಿಕೊಂಡಿರ್ತಕ್ಕಂಥ ಪ್ರಬುದ್ಧರಲ್ಲ ಅವರು ದಡ್ಡರು ಅಂದರು ಹಾಗಾಗಿ ಭಾರತ ದೇಶಕ್ಕೆ ಒಂದು ಸಂವಿಧಾನದ ಅಗತ್ಯತೆ ಇತ್ತು ಏನು ಬ್ರಿಟಿಷರು ನಮ್ಮ ಬಗ್ಗೆ ವ್ಯಾಖ್ಯಾನ ಮಾಡಿದ್ದಾರೆ ನಾವು ದಡ್ಡರಲ್ಲ ನಾವು ಪ್ರಬುದ್ಧರು ಅಂತಕ್ಕಂಥದನ್ನ ಸಾಬೀತುಪಡಿಸ್ತಕ್ಕಂಥ ಒಂದು ದೊಡ್ಡ ಸವಾಲು ಭಾರತದ ಮುಂದೆ ಇತ್ತು ಸೊ ಭಾರತದ ಒಂದು ಸಂವಿಧಾನದ ವಿಚಾರಕ್ಕೆ ಬಂದಾಗ ಯಾವ ರೀತಿ ಭಾರತದ ಸಂವಿಧಾನ ಬಂತು ಅಂತಕ್ಕಂಥದನ್ನು ಕೋಲ ತಿಳ್ಕೋಬೇಕಾಗ್ತದೆ ಸಾವಿರದ ಒಂಬೈನೂರ ಮೂವತ್ ನಾಲ್ಕರಲ್ಲಿ ಕಮ್ಯುನಿಸ್ಟ್ ಪ್ರವರ್ತಕರಾಗಿರ್ತಕ್ಕಂಥ ಎಂ ಎನ್ ರಾಯ್ ಅವರು ಭಾರತ ಬ್ರಿಟಿಷರಿಗೆ ಒಂದು ಮನವಿಯನ್ನು ಕೊಡ್ತಾರೆ ಈ ಅಖಂಡ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿದೆ ಸಂವಿಧಾನ ಸಮತ ಸಂವಿಧಾನ ಒಂದು ಸಮಿತಿಯನ್ನ ರಚಿಸಲು ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ನಿವೇದನ ಬ್ರಿಟಿಷರಿಗೆ ಕೊಡ್ತಾರೆ ಆ ನಿವೇದನ ಪರಿಗಣಿಸಿ ಬ್ರಿಟಿಷರು ಏನ್ ಮಾಡ್ತಾರೆ ಮೂರು ತಂಡ ಮೂರು ಒಂದು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ ಅದು ಲಾರೆನ್ಸ್ ಆಗಿರ್ಬೋದು ಕಿಲಿಪ್ಸ್ ಆಗಿರ್ಬೋದು ಅಲೆಕ್ಸಾಂಡರ್ ಈ ಮೂರು ಸದಸ್ಯರು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತದೆ ಅವರು ಇಡೀ ಭಾರತವನ್ನೆಲ್ಲ ಸಂಚರಿಸಿ ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಒಂದು ಸುದೀರ್ಘವಾದಂತಹ ಒಂದು ವರದಿಯನ್ನು ಕೊಡ್ತಾರೆ ಭಾರತ ದೇಶದಲ್ಲಿ ಸಂವಿಧಾನ ರಚನಾ ಸಮಿತಿ ಮಾಡುವುದು ಅಗತ್ಯತೆ ಇದೆ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಒಂದು ಶಿಫಾರಸನ್ನು ಮಾಡ್ತದೆ ಶಿಫಾರಸು ಮಾಡಿದಂತ ಹಿನ್ನೆಲೆಯಲ್ಲಿ ಹದಿನಾರನೇ ಸಾವಿರದ ಸಾವಿರದ ಒಂಬೈನೂರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ ಸೂಚಿಸ್ತದೆ ನಿಮಗೆ ಬೇಕಾಗಿರ್ತಕ್ಕಂಥ ಸಂವಿಧಾನ ಸಮಿತಿಯನ್ನ ರಚನೆ ಮಾಡಿಕೊಳ್ಳುವಂತ ಒಂದು ಅವಕಾಶವನ್ನು ಕೊಡ್ತದೆ ಆ ನಿಟ್ಟಿನಲ್ಲಿ ಮುನ್ನೂರ ಎಂಬತ್ತ್ ಮೂರು ಸದಸ್ಯರು ಉಳಿದಂತ ಸಂವಿಧಾನ ರಚನಾ ಸಮಿತಿ ದೇಶದಲ್ಲಿ ಅಸ್ತಿತ್ವಕ್ಕೆ ಬರ್ತದೆ ಈ ಸಂವಿಧಾನ ರಚನಾ ಸಮಿತಿ ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅನೇಕ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತದೆ ಅದು ಸ್ವಾತಂತ್ರ್ಯದ ಪೂರ್ವದಲ್ಲಿ ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ಭಾರತ ಅಂದಿನ ಭಾರತ ಸರ್ಕಾರ ಒಂದು ಸಮುದಾಯವನ್ನು ರಚಿಸಿಕೊಳ್ಳೋದಕ್ಕೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಒಂದು ಡ್ರಾಫ್ಟಿಂಗ್ ಇಲ್ಲಿ ನೇಮಕ ಮಾಡ್ತದೆ ಅಂದ್ರೆ ಕರಡು ಸಮಿತಿ ಏಳು ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಕರಡು ಸಮಿತಿಯನ್ನು ರಚನೆ ಮಾಡ್ತದೆ ಅವರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಭಾರತಕ್ಕೆ ಬೇಕ ಒಂದು ಭವ್ಯ ಸಂವಿಧಾನವನ್ನು ರಚನೆ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಅವರಿಗೆ ಕೊಡ್ತಾರೆ ಇದರ ಮುಖಂಡತ್ವವನ್ನು ನಮ್ಮೆಲ್ಲರ ಧೀಮಂತ ನಾಯಕರು ಅಂಬೇಡ್ಕರ್ ಅವರಾದ ಒಂದು ಮುಖಂಡರೆ ಆ ಕಮಿಟಿಯ ಒಂದು ಚೇರ್ಮನ್ ಆಗಿರ್ತಾರೆ ಇವತ್ತು ಅಂಬೇಡ್ಕರ್ ಅವರನ್ನ ನಾವು ಯಾವತ್ತೂ ಕೂಡ ಮರೆಯಬೇಕು ಅವರ ನೋಡದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ ಅನೇಕ ದೇಶಗಳ ಒಂದು ಪ್ರವಾಸಗಳನ್ನು ಕೈಗೊಂಡು ಅಲ್ಲಿನ ದೇಶಗಳ ಒಂದು ಸಂವಿಧಾನಗಳನ್ನ ಪರಿಚಯಿಸಿಕೊಂಡ್ರು ಆ ಸಂವಿಧಾನದಲ್ಲಿ ಅಡುಕುವಾಗಿರ್ತಕ್ಕಂಥ ಅಂಶಗಳು ಬೇಕ ಭಾರತಕ್ಕೆ ಬೇಕಾಗತಕ್ಕ ತೆಗೆದುಕೊಂಡು ಬಂದ್ರು ಅದನ್ನ ಭಾರತದ ಸಂವಿಧಾನದಲ್ಲಿ ಅಳವಡಿಸಿದ್ರು ಅಳವಡಿಸಿ ಒಂದು ಚರಡು ಪ್ರತಿಯನ್ನ ತಯಾರಿಸಿ ಒಂದು ರಚನಾ ಸಮಿತಿ ಮುಂದೆ ಕೊಡ್ತಾರೆ ಅದಾದ್ಮೇಲೆ ಈ ರಚನಾ ಸಮಿತಿ ಆ ಕರಡು ಸಮಿತಿಯನ್ನು ಅಧ್ಯಯಿಸಿ ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅದಕ್ಕೆ ಅನುಮೋದನೆ ನೀಡ್ತದೆ ತದನಂತರ ಒಂದು ವರ್ಷ ಆದ ನಂತರ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅನುಷ್ಠಾನಕ್ಕೆ ಬರ್ತದೆ ಆತ್ಮರೆ ಇದಿಂದ ನಮ್ಗೆ ಅರ್ಥ ಆಗ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ಏನು ಭಾರತೀಯರ ಬಗ್ಗೆ ವ್ಯಾಖ್ಯಾನ ಮಾಡಿದ್ದ ಬ್ರಿಟಿಷರು ಇವರು ದಡ್ಡರೆಲ್ಲ ಇವರು ಪ್ರಬುದ್ಧರಲ್ಲ ದಡ್ರು ಅಂತ ಅಂಬೇಡ್ಕರ್ ವಿಶ್ವಕ್ಕೆ ಸಂದೇಶವನ್ನು ರವಾನಿಸಿದ್ರು ಒಂದು ಅದ್ಭುತವಾದಂತ ಸಂವಿಧಾನ ರಚನೆ ಮಾಡಿಕೊಡುವ ಮೂಲಕ ನೋಡಿ ಯಾವತ್ತಿಗೂ ಭಾರತೀಯರು ಪ್ರಬುದ್ಧರೇ ದಡ್ಡರಲ್ಲ ಅಂತಕ್ಕಂಥ ಒಂದು ವಿಷಯಕ್ಕೆ ಸಂದೇಶವನ್ನು ಸಾರದಂತವರು ಬಿಆರ್ ಅಂಬೇಡ್ಕರ್ ಅವರು ಒಂದು ವಿಚಾರ ತಿಳ್ಕೊಳ್ಳಿ ಯಾವ ಜನ ನಮ್ಮನ್ನು ದಡ್ಡ ಅಂತ ಕರೆದು ಬ್ರಿಟಿಷರು ಅದೇ ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಸುಮಾರು ನಾಲ್ಕು ಗಂಟೆಗಳ ಕಾಲ ನಮ್ಮ ಭಾರತದ ಸಂವಿಧಾನದ ಬಗ್ಗೆ ಮೆಲುಕು ಹಾಕಿ ಇಡೀ ಪ್ರಪಂಚದಲ್ಲಿ ಒಂದು ಅದ್ಭುತ ಸಂವಿಧಾನ ಅಂತ ಮೇಜು ತಟ್ಟದಂತಹ ದಿನಗಳನ್ನು ಕೂಡ ನಾವು ನೋಡಿದ್ದೇವೆ ಇಂಥ ಅದ್ಭುತವಾದಂತಹ ಒಂದು ಸಂವಿಧಾನ ಏನು ರಚನೆ ಮಾಡಿಕೊಟ್ಟಿದಾರೋ ಅದು ಅನುಷ್ಠಾನಕ್ಕೆ ಬಂದಂತ ದಿನ ಇದು ಆದ್ರೆ ಈ ಸಂದರ್ಭದಲ್ಲಿ ತಮ್ಮೆಲ್ಲೂ ಕೂಡ ಹೇಳ್ತಕ್ಕಂಥದ್ದು ಇಷ್ಟೇ ಒಂದು ಅದ್ಭುತವಾದಂತ ಒಂದು ಭವ ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ ಅದು ನಮ್ಮ ಜವಾಬ್ದಾರಿ ಏನು ಸಂವಿಧಾನದ ಆಶಯ ಏನಾಗಿತ್ತು ಹಿಂದೆ ಏನಾಗಿತ್ತು ಬಡವರು ಬಡವರಾಗಿ ಹೊರತಿದ್ರು ಶ್ರೀಮಂತರು ಶ್ರೀಮಂತರಾಗಿ ಮೆರೀತಾ ಇದ್ರು ಅದು ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದಲ್ಲಿ ಒಂದು ಸಮಾಧಾನ ಒಂದು ಸಮಾನತೆಯನ್ನು ಕಾಯ್ದುಕೊಂಡ್ರು ಆರ್ಥಿಕ ಸಮಾನತೆ ಇರ್ಬೋದು ಸಾಮಾಜಿಕ ಸಮಾನತೆ ಇರ್ಬೋದು ಏನು ಭಾರತದ ಸಂವಿಧಾನದ ಅನುಚ್ಛೇದ ಹದಿನಾಲ್ಕಿಂದ ಹದಿನೆಂಟುವರೆಗೂ ಏನು ಸಮಾನತೆ ಒಂದು ಹಕ್ಕು ಕೊಟ್ಟಿದ್ದಾರೆ ಇದರ ಅಡಿಯಲ್ಲಿ ಇಡೀ ಭಾರತದ ಒಂದು ಸಮಾನತೆಯನ್ನು ಕೊಟ್ಟರು ಅಂಬೇಡ್ಕರ್ ಅವರು ಇವತ್ತು ನಾವೆಲ್ಲರೂ ಕೂಡ ಸಮಾನವಾಗಿ ಬರ್ತಿದೀವಿ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನದ ಆಶಯವಾಗಿತ್ತು ಅಷ್ಟೇ ಅಭಿವೃದ್ಧ ಸ್ವಾತಂತ್ರ್ಯವನ್ನು ಕೊಟ್ಟು ನಮಗೆ ಭಾರತದ ಸಂವಿಧಾನ ಇಂದ ರಾಜಮಾರ್ ದೇಶವನ್ನು ಆಡುವಂತಹ ಸಂದರ್ಭದಲ್ಲಿ ರಾಜಾಜ್ಞೆ ಹೊರಬಂದಾಗ ಅವರು ತಪ್ಪಿನ ಸಲ್ಲ ಅದನ್ನು ಒಪ್ಪಬೇಕಾಗಿತ್ತು ಆದ್ರೆ ಇವತ್ತು ದಿನಗಳ ಆ ರೀತಿ ಇಲ್ಲ ನಮಗೆ ಅವ್ಯುಕ್ತ ಸ್ವಾತಂತ್ರ್ಯ ಕೊಟ್ಟಿದ್ದ ಸಂವಿಧಾನ ಏನಂತ ಹೇಳಿ ಕೆಟ್ಟದ್ದನ್ನು ಕೆಟ್ಟ ಅಂತ ಹೇಳ್ತಕ್ಕಂಥದ್ದು ಅದನ್ನು ಖಂಡಿಸ್ತಕ್ಕಂಥ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಸಂವಿಧಾನ ನಮ್ಗೆ ಕೊಟ್ಟಿದೆ ಒಂದು ವೇಳೆ ಸರ್ಕಾರಗಳು ತಪ್ಪು ಮಾಡಿದಾಗ ಅದನ್ನು ನ್ಯಾಯಾಲಯಗಳಲ್ಲಿ ರಿಟ್ಟ ಅರ್ಜಿಗಳ ಮೂಲಕ ಪ್ರಶ್ನಿಸತಕ್ಕಂತ ಪರಮಾಧಿಕಾರ ನಮಗೆ ಕೊಟ್ಟಿದೆ ನಮ್ಮ ಸಂವಿಧಾನ ನಮಗೆ ಸಾತಂತ್ರ ಇವತ್ತು ನಾವೆಲ್ಲೂ ಕೂಡ ಹೇಳ್ತೇವೆ ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು ಭಾರತದ ಸಂವಿಧಾನವನ್ನು ಕಿತ್ತಾಕ್ಬೋದು ಸಂವಿಧಾನವನ್ನು ಕಿತ್ತಾಕುವಂತ ಸಂವಿಧಾನವನ್ನು ಅಂಬೇಡ್ಕರ್ ಅವರು ರಚಿಸಲಿಲ್ಲ ಅದ್ಭುತವಾದಂತಹ ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ ಇವತ್ತು ತದ್ಪಣೆಯನ್ನು ಮಾಡಬೇಕಾದ್ರೆ ಅನೇಕ ನಿಬಂಧನೆಗಳಿಗೆ ಇವತ್ತು ಒಂದನ್ನು ಒಂದನ್ನೊಂದು ಇವತ್ತು ಇವತ್ತೊಂದು ಸಂವಿಧಾನಕ್ಕೆ ತಿದ್ದುಪಡಿಗಳು ತರಬೇಕಾದ್ರೆ ಒಂದು ಕೇಸಲ ಹೇಳಿದೆ ಕೇಶವಾನಂದ ಭಾರತಿ ಹೊಸ ಸ್ಟೇಟ್ ಆಫ್ ಕೇರಳ ಇದರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ ಕೇಂದ್ರ ಸರ್ಕಾರಕ್ಕೆ ಒಂದು ಸೂಚನೆ ಕೊಡ್ತದೆ ತಿದ್ದುಪಡಿಗಳು ತರುವಂತ ಅಧಿಕಾರ ನಿಮಗೆ ಕೇಂದ್ರ ಸರ್ಕಾರಕ್ಕೆ ಆದ್ರೆ ನೀವು ತಿದ್ದುಪಡಿಗಳು ಮನಸ್ಸು ಇಚ್ಛೆ ಮಾಡುವಂತಿಲ್ಲ ಏನು ಈ ಮೂಲ ಸ್ವರೂಪ ಸಂವಿಧಾನದ ಒಂದು ಮೂಲ ಸ್ವರೂಪ ಅದಕ್ಕೆ ಧಕ್ಕೆ ಬಾರದಾಗಿ ನೀವು ತಿದ್ದುಪಡಿಗಳನ್ನು ತರಬೇಕಂತಕ್ಕಂಥ ಆದೇಶವನ್ನ ಈ ನಾಳೆ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ ಇವೆಲ್ಲವನ್ನು ಕೂಡ ನಾವು ಅವಲೋಕಿಸಿದಾಗ ಏನು ಕೊಟ್ಟಿಲ್ಲ ಇವತ್ತು ಸಂವಿಧಾನ ನಮಗೆ ಆರ್ಥಿಕ ಸಮಾನತೆ ಕೊಟ್ಟಿದೆ ಸಾಮಾಜಿಕ ಸಮಾನತೆ ಕೊಟ್ಟಿದೆ ದಾತೃತ್ವ ಕೊಟ್ಟಿದೆ ಇದ್ರ ಜೊತೆಗೆ ಏನು ನಲವತ್ತೆಂಟನೇ ತಿದ್ದು ನಲವತ್ತಾರನೇ ತಿದ್ದುಪಡಿಯನ್ನು ತಂದು ಏನು ಈ ಭಾರತದ ಸಂವಿಧಾನ ಬಂದಾಗ ಕೇವಲ ಮೂಲಭೂತ ಹಕ್ಕುಗಳು ಮಾತ್ರ ಇತ್ತು ಅದು ಭಾರತದ ಒಂದು ಸಂವಿಧಾನಕ್ಕೆ ನಲವತ್ತೆರಡನೇ ಒಂದು ತಿದ್ದುಪಡಿ ಅಂತಂದ್ರು ಆ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡಿಸಿದ್ರು ಈ ಮೂಲಭೂತ ಕರ್ತವ್ಯ ಮಾಡ್ಕೊಂತ ಹೇಳಿದ್ರೆ ಬರೀ ಹಕ್ಕೇಳ್ತಕ್ಕಲ್ಲ ನಮ್ಮ ಮೇಲೆ ಬಾಧ್ಯತೆಗಳಿದೆ ನಮ್ಮ ರಾಷ್ಟ್ರ ಧ್ವಜವನ್ನು ನಾವು ಪ್ರೀತಿಸಬೇಕು ನಮ್ಮ ರಾಷ್ಟ್ರವನ್ನು ಪ್ರೀತಿಸಬೇಕು ಏಕತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು ಸಮಾನತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು ಬಾಧುಕವನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅದ್ರ ಜೊತೆಗೆ ಎಲ್ಲಾ ಜನ್ಮ ಧರ್ಮಗಳ ಮಧ್ಯೆ ಒಂದು ಸಾಮರಸ್ಯ ಕಾಪಾಡ್ಕೊಂಡು ಹೋಗ್ಬೇಕು ಇವೆಲ್ಲ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತದ ಸಂವಿಧಾನ ಆದರೆ ಈ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥದ್ದು ಈ ಒಂದು ಭಾರತದ ಸಂವಿಧಾನ ಒಂದು ಆಶಯ ಉಳಿಬೇಕಾದ್ರೆ ಅದು ಬೇರೆಯವ್ರ ಕೈಯಲ್ಲಿಲ್ಲ ಈ ದೇಶದ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಒಂದು ಕೈಯಲ್ಲಿದೆ ಹಾಗಾಗಿ ನಾವೆಲ್ಲರೂ ಕೂಡ ಏನು ಅವರ ಶ್ರಮದಾನದಿಂದ ಅವರ ಪರಿಶ್ರಮದಿಂದ ಒಂದು ಅದ್ಭುತವಾದಂತಹ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಇವತ್ತು ಡೈರೆಕ್ಟರ್ ಡೈರೆಕ್ಟರ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಆಗಿರ್ಬೋದು ಫಂಡಮೆಂಟಲ್ ರೈಟ್ಸ್ ಆಗಿರ್ಬೋದು ಫಂಡಮೆಂಟಲ್ ಡ್ಯೂಟೀಸ್ ಆಗಿರ್ಬೋದು ಈಗಾಗಲೇ ಪ್ರಸ್ತಾವನೆ ಮಾಡಿದಂಗೆ ಪ್ರಿಯಾಮ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು ನೀವು ಪ್ರಿಯಾಮ್ ಆಫ್ ದ ಕಾನ್ಸ್ಟಿಟ್ಯೂಷನ್ ನೋಡಿದ್ರೆ ಸಾಕು ನಮ್ಮ ಸಂವಿಧಾನದ ಸ್ವರೂಪ ಏನು ಅಂತಕ್ಕಂಥ ತಿಳಿತದೆ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೈ ಮಗಿ ಜೋಡಿಸ್ತೇನೆ ಈ ಅದ್ಭುತವಾದಂತಹ ಒಂದು ಸಂವಿಧಾನ ನಮ್ಗೆ ಕೊಟ್ಟಿದ್ದಾರೆ ದಯವಿಟ್ಟು ಆದ ಆಶಯಗಳನ್ನ ಎತ್ತಿಡೀರಿ ಆಶಯಗಳನ್ನ ಎತ್ತರಿದಾಗ ಮಾತ್ರ ಈ ದೇಶದ ಸಮಗ್ರತೆ ಭಾವೈಕ್ಯತೆಯನ್ನ ನಾವು ಕಾಪಾಡ್ಕೊಂಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಈ ಸಂವಿಧಾನವನ್ನು ಉಳಿಸ್ಕೊಳೋಣ ಅದರ ಆಶಯಗಳನ್ನು ಉಳಿಸೋಣ ಈ ದೇಶದ ಒಂದು ಸಮಗ್ರತೆ ಒಂದು ಭಾವೈಕ್ಯತೆಯನ್ನು ಉಳಿಸೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭಕ್ಕಾಗಿ ನಮಗೆ ಅವಕಾಶ ಕೊಟ್ಟಂತ ನಮ್ಮ ತಮ್ಮೆಲ್ಲರಿಗೂ ಹೊಂದಿಸಿ ವಿಶೇಷವಾಗಿ ಈ ಒಂದು ಅವಕಾಶ ಕೊಟ್ಟಂತ ನಮ್ಮ ಶಾಸಕ ಶಾಸಕರಾಗಿರ್ತಕ್ಕಂತ ಸಮೃದ್ಧಿ ಮುಂಜಾನೆ ಕೂಡ ನಾನು